ನಮ್ಮ ಪಕ್ಷದ ಅತ್ಯಂತ ಜನಪ್ರಿಯ ನೇತಾರರು ಈ ಭಾಗದಲ್ಲಿ ವಫ್ ಭೂ ಕಬಳಿಕೆ ವಿರುದ್ಧವಾಗಿ ದೊಡ್ಡ ಜನಾಂದೋಲನವನ್ನೇ ಪ್ರಾರಂಭವನ್ನು ಮಾಡಿರುವಂತಹ ಬಸನಗೌಡ ಪಾಟೀಲ್ ಅವರ ಕರೆ ಮೇರೆಗೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ ಇವತ್ತು ತೇರದಾಳದಲ್ಲಿ ಒಂದು ಸಾರ್ವಜನಿಕ ಸಭೆ ಇದೆ ತೇರದಾಳದಲ್ಲೂ ಕೂಡ ನಮ್ಮ ರೈತರ ಭೂಮಿಯನ್ನ ಕಬಳಿಸಲಿಕ್ಕೆ ಒಫ್ ಅವರು ನೋಟಿಸ್ ಕೊಟ್ಟಿದ್ದಾರೆ ಇದರ ವಿರುದ್ಧವಾಗಿ ಹೋರಾಟವನ್ನು ಇದ್ದೀವಿ ಇದುವರೆಗೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಸಾಕಷ್ಟು ಹೋರಾಟಗಳಾಯಿತು ಬಸನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು ಕೂಡ ಅವರ ಕರೆ ಮೇರೆಗೂ ಕೂಡ ಇಡೀ ರಾಜ್ಯಾದ್ಯಂತ ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಎಲ್ಲಾ ಜಿಲ್ಲಾ ಹೆಡ್ ಕ್ವಾರ್ಟರ್ ಕೂಡ ಪ್ರತಿಭಟನೆ ಆಯಿತು ಇವತ್ತು ಈಗ ನಾವು ಕಿತ್ತೂರು ಕರ್ನಾಟಕ ಏನಿದೆ ಇಲ್ಲಿ ಈ ಭಾಗದಲ್ಲೂ ಕೂಡ ತೇರದಾಳದಲ್ಲಿ ರೈತರ ಭೂಮಿಯನ್ನ ಕಬಳಿಸ್ತಾ ಇರುವಂತಹ ವಕ್ಮ ನೀತಿಯ ವಿರುದ್ಧವಾಗಿ ನಾವು ಹೋರಾಟಕ್ಕೆ ಅಂತ ಬಂದಿದ್ದೀವಿ ಇನ್ನೇನು ಒಂದು ಐದು ಗಂಟೆ ಅಷ್ಟರಲ್ಲಿ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗ್ತೇವೆ ಇವತ್ತಿ ಕೂಡಿರುವಂತದ್ದು ಬಿಜೆಪಿಯಿಂದ ಸ್ವಲ್ಪ ಅಸಮಾಧಾನಿತರ ಅಂತ ಬಿಂಬಿಸಲಾಗ್ತಾ ಇದೆ ಅಂದ್ರೆ ಯತ್ನಾಳ್ ಅವರಾಗಿರ್ಬೋದು ಜಾರಕಿಹೊಳಿ ಅವರಾಗಿರ್ಬೋದು ತಾವಾಗಿರ್ಬೋದು ಸಭೆ ನಡೀತಾ ಇದೆ ಅಥವಾ ಏನು ಅಂತ ಈಗ ನಾನು ಇಪ್ಪತ್ತೆರಡನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಧ್ರೋರ್ ಕರೆಯನ್ನು ಕೊಟ್ಟಿದ್ರು ನಾನು ಹೋಗಿ ಮೈಸೂರು ನನ್ನ ಹಿಂದಿನ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂತಹ ಕೊಡಗನಲ್ಲಿ ಹೋಗಿ ಸಭೆಯಲ್ಲಿ ನಾನು ಭಾಗಿಯಾಗಿ ಬಂದಿದ್ದೀನಿ ನಾನು ಪಕ್ಷದ ಕಾರ್ಯಕರ್ತ ನಾವೆಲ್ಲರೂ ಪಕ್ಷದ ಕಾರ್ಯಕರ್ತರಾಗಿ ಬಂದಿರುವಂತದ್ದು ಹೋರಾಟವನ್ನ ಕಾರ್ಯಕರ್ತರಿಂದ ಲೀಡ್ರಿಗೂ ವಿವಿಧ ಹಂತದಲ್ಲಿ ಮಾಡ್ತಾರೆ ಪಕ್ಷದ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀನಿ ಇಲ್ಲಿ ಈ ಭಾಗದಲ್ಲಿ ಸಾಕಷ್ಟು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ದಕ್ಷಿಣ ಕರ್ನಾಟಕದಲ್ಲಿ ರೈತರಿಗೆ ಅಂತಹ ಕೂತು ಬಂದಿಲ್ಲ ಸರ್ಕಾರಿ ಭೂಮಿಯನ್ನು ಕಬಳಿಸ್ತಾ ಇದ್ದಾರೆ ಆದ್ರೆ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದಲ್ಲಿ ರೈತರ ಭೂಮಿಯನ್ನು ಕಬಳಿಸ್ತಾ ಇರೋದ್ರಿಂದ ಈ ಭಾಗದಲ್ಲಿ ಯತ್ನಾಳ್ ಒಂದು ದೊಡ್ಡ ಹೋರಾಟವನ್ನ ಬಿಜಾಪುರದಲ್ಲಿ ಮಾಡಿದ್ರು ಅಲ್ಲಿಗೆ ನಮ್ಮ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಚೇರ್ಮನ್ ಆಗಿರುವಂತಹ ಜಗಾಂಬಿಕಾ ಪಾಲ್ ಕರೆಸಿದ್ರು ನಮ್ಮ ಕೇಂದ್ರ ಸಚಿವೆ ಆಗಿರುವಂತಹ ಶೋಭಾ ಕರಂದ್ಲಾಜಿ ಅವರು ನಾಲ್ಕು ದಿನಗಳ ಕಾಲ ಬಂದು ಅಹೋರಾತ್ರಿ ಧರಣಿಯಲ್ಲಿ ಭಾಗಿಯಾದರು ಆನಂತರ ಪ್ರಹ್ಲಾದ್ ಜೋಶಿ ಅವರು ಬಂದರು ಹಾಗೆ ಆ ಸಮಿತಿಯ ಸದಸ್ಯರಾಗಿರುವಂತಹ ತೇಜಸ್ವಿ ಸೂರ್ಯ ಅವರು ಕೂಡ ಬಂದಿದ್ರು ಎಲ್ಲರೂ ಕೂಡ ಸಂಘಟಿತವಾಗಿ ಮಾಡ್ತಾ ಇದ್ದೀವಿ ಇದರಲ್ಲಿ ಯಾವುದು ಬಣ ಅಂತ ಇಲ್ಲ ಇದು ನಮ್ಮ ರೈತರ ಭೂಮಿಯನ್ನು ಉಳಿಸೋದಕ್ಕೆ ಹೋರಾಟ ಮಾಡಿದ್ರು ಕೂಡ ಇದರೊಳಗಡೆ ಬಣ ಇಲ್ಲಿ ಭಿನ್ನಮತ ಭೇದ ಭಾವ ಇದೆಲ್ಲ ಎಲ್ಲಿಂದ ಬರುತ್ತಿದ್ದು ಇದು ರೈತರ ಭೂಮಿಯನ್ನು ಉಳಿಸುವಂತ ಒಂದು ಹೋರಾಟ ಆಗಿದೆ ಈ ಭಾಗದಲ್ಲಿ ಈ ಹಿಂದೆ ಸಂಸದರಾಗಿ ಕೇಂದ್ರದಲ್ಲಿ ಸಚಿವರಾಗಿದ್ದಂಥವ್ರು